ಬಿಗ್ಗೆಸ್ಟ್ ಸ್ಕ್ಯಾಂಡಲ್ ಇದು ಅದಕ್ಕೆ ಒಂದೇ ಒಂದು ಪರಿಹಾರ ಸರ್ ಯಾವ ಕಾರಣಕ್ಕೂ ಕೂಡ ಒಂದು ರೂಪಾಯಿ ಜನಗಳು ದಯವಿಟ್ಟು ಕಟ್ಟಬೇಡಿ ಯಾಕಂತ ಹೇಳಿದರೆ ಸರ್ಕಾರನೇ ನೀವು ಕಟ್ಟಬೇಕಾಗಿರುವಂಥ ಬಡ್ಡಿಯನ್ನು ನಿಮ್ಮ ಹೆಸರಿನಲ್ಲಿ ಬಡ್ಡಿ ಮನ್ನಾ ಮಾಡಿಬಿಟ್ಟಿದೆ ಎನ್ ಆರ್ ಎಲ್ ಎಮ್ ಡೇ ಎನ್ ಆರ್ ಎಲ್ ಎಮ್ ದೀನ್ ದಯಾಳ್ ಅಂತ್ಯೋದಯ ಯೋಜನೆಯ ಆಧಾರದ ಮೇಲೆ ನಿಮ್ಮ ಬಡ್ಡಿಯನ್ನು ಸರ್ಕಾರ ಕಟ್ಟಿಬಿಟ್ಟಿದೆ ನೀವು ಯಾಕೆ ಕಟ್ತೀರಾ ಮತ್ತೆ ಈಗ ಅನೇಕರು ನನಗೆ ಫೋನ್ ಮಾಡಿ ಸರ್ ನಾನು ಮಾಡೋದ್ರಂದ್ರೆ ತಿಂಗಳ ಕಟ್ಟಿಲ್ಲ ಮೂರು ತಿಂಗಳಾಯ್ತು ಕೂಡ ಕಟ್ಟಿಲ್ಲ ಯಾರು ಕೂಡ ಬರ್ತಿಲ್ಲ ಮತ್ತೆ ಬಂದು ಹೆದರ್ಸ್ತಾ ಇದಾರೆ ಏನಂತಂದ್ರೆ ನಿಮ್ಗೆ ಮುಂದೆ ಅದು ಚಕ್ರಪಟ್ಟಿ ಸಮೇತ ವಸೂಲಿ ಮಾಡ್ತಾರೆ ಕೋರ್ಟ್ ಹಾಕ್ತಾರೆ ಅಂತ ಹೆದರ್ಸ್ತಾ ಇದಾರೆ ಅಂತ ಆಮೇಲೆ ಅದು ಒಂದು ನಾನು ಭಯ ಕೊಡ್ತೀನಿ ನಾವು ಫೈಟು ಮಾಡಿದೀವಿ ಯಾರಿಗಾದರೂ ನೋಟಿಸು ಕೋರ್ಟು ಅಂದರೆ ದಯವಿಟ್ಟು ನಮಗೆ ಅಂದರೆ ರೈಟ್ ನ್ಯೂಸ್ನವ್ರಿಗೆ ಇದ್ರ ಬಗ್ಗೆ ಯಾರ್ಯಾರು ಪ್ರತಿ ಜಿಲ್ಲೆಯಲ್ಲಿ ಸೌಜನ್ಯ ಹೋರಾಟಗಾರನು ಡಿಸ್ಪ್ಲೇನೂ ಕೂಡ ಮಾಡ್ತಾಯಿದ್ದೀವಿ ನಾ ರೈಟ್ ನ್ಯೂಸು ತುಂಬ ಡೆಡಿಕೇಟೆಡ್ ಆಗಿ ಮಾಡ್ತಾ ಇರೋದರಿಂದ ನಾನು ರೈಟ್ ನ್ಯೂಸ್ನವರು ನಿಮಗೂ ಹೇಳ್ತಾ ಇದ್ದೀನಿ ಅವ್ರಿಗೆ ಕೊಡಿ ನಾವು ಡೆಫಿನೆಟ್ಲಿ ಫೈಟ್ ಮಾಡ್ತೀನಿ ಹಂಗೇನಾದರೂ ಕಂಟೆಸ್ಟ್ ಮಾಡೇಬೇಕಿತ್ತು ಅಂತ ಹೇಳಿದರೆ ನಮ್ಮ ಕಡೆ ಬನ್ನಿ ನಾವು ನಿಮ್ಮ ಪರವಾಗಿ ನಾವು ಕಂಟೆಸ್ಟ್ ಮಾಡ್ತೇವೆ ಜನಗಳ ಪರವಾಗಿ ಓಕೆ ನೀವು ಕೋರ್ಟ್ ಕಚೇರಿ ನೀವು ಹೆದರ್ಲಿಕ್ಕೆ ಹೋಗಬೇಡಿ ನೀವು ಏನೇ ನೋಟಿಸ್ ಬಂದರೂ ಕಳಿಸ್ಕೊಡಿ ನಮಗೆ ನಾವು ಫೈಟ್ ಮಾಡ್ತೇವೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ ಪೊಲೀಸರು ಇದರಲ್ಲಿ ದುಡ್ಡು ವಸೂಲಿ ಮಾಡುವ ಬಡ್ಡಿ ಏಜೆಂಟ್ರು ಅಲ್ಲ ಪೊಲೀಸರು ಏನಾದರೂ ಮಾಡಿದರೆ ದಯವಿಟ್ಟು ತಕ್ಷಣಕ್ಕೆ ಎಸ್ ಪಿ ಅವ್ರ ಗಮನಕ್ಕೆ ತೊಗೊಂಡು ಬನ್ನಿ ಸುಗ್ರೀವಾಜ್ಞೆ ಆದಾಗಲೂ ಕೂಡ ಅನೇಕ ಅವೇರ್ನೆಸ್ ಮಾಡಬೇಕಂತೇಳಿ ಜಿಲ್ಲಾ ಎಸ್ ಪಿ ಅವರೇ ಅವೇರ್ನೆಸ್ ಮಾಡಿದ್ದಾರೆ ನಿಮಗೆ ಯಾವುದಾದ್ರೂ ಲೋಕಲ್ ಸ್ಥಳೀಯ ಇವರು ಏನು ಮಾಡ್ತಾರೆ ಗೊತ್ತಾ ಲೋಕಲ್ ಅಲ್ಲಿ ಕಾನ್ಸ್ಟೇಬಲ್ಗೆ ಹೇಳ್ಬಿಡೋದು ಕಾನ್ಸ್ಟೇಬಲ್ಗಳಂತ ಹೆದರ್ಸೋದು ಕಾನ್ಸ್ಟೇಬಲ್ ಮಾಡಿದ್ರೆ ಪಿ ಎಸ್ ಐ ಗೊತ್ತಿರಲ್ಲ ಇನ್ ಕೆಲವೊಂದ್ ಕಡೆ ಸ್ವಲ್ಪ ಜಾಸ್ತಿ ಪ್ರಭಾವ ಬಳಸಿ ಪಿ ಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ ಪಿ ಐ ಇನ್ಸ್ಪೆಕ್ಟರ್ ಪ್ರಭಾವ ಬಳಸೋದು ಎಸ್ ಪಿ ಗೊತ್ತಿರೋದಿಲ್ಲ ಹಿಂಗಾಗಿ ಪೊಲೀಸರು ಏನಾದರೂ ದುಡ್ಡು ಕಟ್ಟು ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ಒಪ್ಪಬೇಡಿ ಇದು ಸಿವಿಲ್ ಮ್ಯಾಟರ್ ಆಗುತ್ತೆ ಸಿವಿಲ್ ವ್ಯಾಜ್ಯದಲ್ಲಿ ಸಿವಿಲ್ ವ್ಯಾಜ್ಯವನ್ನ ಪೊಲೀಸರು ಪಂಚಾಯತಿ ಕಟ್ಟೆ ತರ ಬಗೆಹರಿಸೋಕೆ ಆಗೋದಿಲ್ಲ ಈಗ ಅನೇಕರು ನಿಮ್ಮನ್ನು ನೋಡ್ತಾ ಇದ್ರೆ ನೇರವಾಗಿ ಈಗ ಈ ಒಂದು ದಂಧನ ಸಿಕ್ಕಾಕೊಂಡು ಏನು ಹೇಳ್ಬಿಡ್ತಾರೆ ಇದಕ್ಕೆ ಇದು ನಿಮಗೆ ದುಡ್ಡು ಕಟ್ಟೋಕೆ ಆಗೋದಿಲ್ಲ ಅನ್ನೋದು ನಿಮ್ಮ ಸಮಸ್ಯೆ ಅನ್ನೋದಿದ್ದರೆ ಆ ಸಮಸ್ಯೆಯ ಪರಿಹಾರ ನಿಮ್ಮಲ್ಲಿನೇ ಇದೆ ಏನು ಅಂತ ಹೇಳಿದ್ರೆ ನಾನು ದುಡ್ಡು ಕಟ್ಟಲ್ಲ ಅಂತ ತೀರ್ಮಾನ ಮಾಡಿಬಿಡಿ ಮುಗೀತು ನಿಮ್ಮನ್ನು ಯಾರೂ ಏನು ಮಾಡ್ಕೊಳಕ್ಕಾಗಲ್ಲ ಸಾಧ್ಯ ಆದರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಮಾಡಿ ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಮಾಡಿ ಮನೆ ಮುಂದ್ಗಡೆ ಈಗ ಎರಡು ಮೂರು ಸಾವಿರ ರೂಪಾಯಿಗೂ ಸಿಗ್ತದೆ ಒಂದು ಸಿ ಸಿ ಕ್ಯಾಮ್ರಾ ಹಾಕೊಳ್ಳಿ ಸಾಕು ಅಥವಾ ನಿಮ್ಗೆ ಅಷ್ಟು ಆಗಲ್ಲ ಅಂತ ಇದ್ರೆ ಇಮಿಡಿಯೇಟ್ ಮೊಬೈಲ್ ಮೊಬೈಲ್ ಯೂಸ್ ಮಾಡ್ಕೊಳ್ಳಿ ವಿಡಿಯೋ ಮಾಡಿ ಒನ್ ಒನ್ ಟೂಗೆ ಫೋನ್ ಮಾಡಿ ನೀವು ಯಾವ ಕಾರಣಕ್ಕೂ ಅವ್ರಿಗೆ ಬೈಬೇಡಿ ಅವ್ರು ರೌಡಿಸಮ್ ಮಾಡಿದ್ರೆ ಅವ್ರು ಏನ್ ಮಾಡ್ತಾರೆ ಹೆಣ್ಮಕ್ಳಗ್ ಬಿಟ್ಟಿರ್ತಾರೆ ಹೆಣ್ಮಕ್ಳಿಗೆ ಅಯ್ಯೋ ನನ್ನ ಹೆಣ್ಮಕ್ಳು ನನ್ನ ಸೀರೆ ಹೇಳಕ್ ದೂಕಿದ ನನ್ನ ಅಲ್ಲಿ ಹಿಡ್ದ ಅಂತ ಹೇಳ್ತಾರೆ ಹೆಣ್ಮಕ್ಳಿಗೆ ಗೌರವದಿಂದ ಮಾತಾಡಿ ಗಂಡ್ ಮಕ್ಳಿಗೂ ಗೌರವದಿಂದ ಮಾತಾಡಿ ಮಾಡ್ಕೊಳ್ಳಿ ಹಾ ಅಷ್ಟೇ ರೆಕಾರ್ಡ್ ಮಾಡ್ಕೊಳ್ಳಿ ಒನ್ ಒನ್ ಟೂಗೆ ಫೋನ್ ಮಾಡಿ ಅಕಸ್ಮಾತ್ ಪೊಲೀಸರು ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನಮ್ ಗಮನಕ್ಕೆ ತಗೊಂಡ್ ಬನ್ನಿ ರೈಟ್ ನ್ಯೂಸ್ ಗಮನಕ್ಕೆ ತಗೊಂಡ್ ಬನ್ನಿ ಪರಿಹಾರ ನಿಮ್ಮ ಹತ್ರನೇ ಇದೆ ನೀವು ತೀರ್ಮಾನ ಮಾಡಿ ನಾನು ಅಂತ ಅಂಥೇಳಿ ಆನಂತರ ದೇವರು ನಿಮ್ಗೆ ಅದನ್ನು ಮಾಡ್ತಾನೆ ಧರ್ಮ ಬ್ಲ್ಯಾಕ್ ಮೇಲ್ ಮಾಡಿದರೆ ನೋಡಿ ಯಾವ ಜಗತ್ತಿನ ಯಾವ ಧರ್ಮದ ಯಾವ ದೇವರು ಕೂಡ ನನ್ನ ಹೆಸರು ಹೇಳ್ಕೊಂಡು ಬಡ್ಡಿ ದಂಧೆ ಮಾಡುವಂತ ಹೇಳಿಲ್ಲ ಎಲ್ಲಿ ನೀವು ಬಡ್ಡಿ ಕಟ್ತಾ ಹೋಗ್ತಿರೋ ದೇವರ ಹೆಸರಲ್ಲಿ ಅವತ್ತು ನೀವು ಹಾಳಾಗ್ತಾನೆ ಹೋಗ್ತೀರ ಇವತ್ತಿಂದ ಬಿಡಿ ನೀವು ಬಡ್ಡಿ ಕಟ್ಟೋದು ಅಥವಾ ಸಾಲ ಕಟ್ಟೋದು ಬಿಡಿ ಇವತ್ತಿಂದ ನೋಡಿ ನಿಮ್ಗೆ ಸಂತೋಷ ಹೆಂಗ್ ಶುರು ಆಗುತ್ತೆ ಅಂತ ಇವರು ಹೇಳಿದಾರಲ್ಲ ಧರ್ಮಸ್ಥಳದ ದುಡ್ಡು ಅಲ್ಲ ದುಡ್ಡು ಕೊಡೋದು ನಾವಲ್ಲ ಬ್ಯಾಂಕು ಅಂತ ದೊಡ್ಡವರು ಅಂತ ಅನ್ಸ್ಕೊಂಡವ್ರು ಹೇಳಿದಾರಲ್ಲ ಹೌದು ಆ ಶಿರಾಡಿ ಇದ್ರಡಿಯಲ್ಲಿ ಹಂಗಿದ್ರೆ ಧರ್ಮಸ್ಥಳದ ದುಡ್ಡೇ ಅಲ್ಲ ತುಂಬಾ ಇಂಪಾರ್ಟೆಂಟ್ ಒಂದು ರಿವಿಲೇಷನ್ ತಮಗೂ ಕೂಡ ಗೊತ್ತಿರ್ತದೆ ಬಟ್ ಒನ್ಸ್ ಅಗೇನ್ ನಾನು ಹೇಳ್ತಾ ಇದ್ದೀನಿ ಇದರಲ್ಲಿ ನಿಮಗೆ ಬರ್ತಾ ಇರತಕ್ಕಂತಹ ದುಡ್ಡದು ಇದರಲ್ಲಿ ನೀವು ಓವರ್ ಆಲ್ ಅಬ್ಸರ್ವೇಷನ್ ಸ್ಟಡಿ ಮಾಡಿದರೆ ಕೊನೆಗೆ ನಿಮಗೆ ಅರ್ಥ ಆಗೋದೇನಂತ ಹೇಳಿದ್ರೆ ಜನರ ಅಕೌಂಟು ಜನರ ಆಧಾರ್ ಕಾರ್ಡು ಅವ್ರದೇ ಆಧಾರ್ ಕಾರ್ಡು ಜನರದೇ ತಮ್ಮ ಇಂಪ್ರೆಷನ್ ಅಕೌಂಟು ಅವ್ರದ್ದು ಸಿ ಸಿ ಅಕೌ ಸಂಘದ ಅಕೌಂಟ್ನೇ ಅವ್ರಿಗೆ ಬರ್ತಕ್ಕಂಥ ಅಮೌಂಟು ಆ ಅಕೌಂಟ್ನಲ್ಲಿ ದುಡ್ಡನ್ನ ತೆಗೆದು ಇವರು ಕಮಿಷನ್ ಇದ್ದಾರೆ ಇಷ್ಟೇ ಇದರಲ್ಲಿ ಇವರು ಈ ಧರ್ಮ ನಕಲಿ ದೇವಮಾನವನಿಂತರ ಏನಾದ್ರು ದುಡ್ಡು ಬರ್ತಾ ಇಲ್ಲ ಇವ್ರದೇ ದುಡ್ಡು ಇವರ ಆಧಾರ್ ಕಾರ್ಡ್ ಥಂಬ್ ಇಂಪ್ರೆಷನ್ ಇಂದಾನೆ ಅವ್ರು ದುಡ್ಡು ಮಾಡ್ಕೋತಾ ಇದಾರೆ ಟ್ರಸ್ಟ್ನವ್ರು ದುಡ್ಡು ಮಾಡ್ಕೋತಾ ಇದಾರೆ ಹೊರತು ಟ್ರಸ್ಟ್ ನಿಂತ ನಿಮ್ಗೆ ಒಂದು ರೂಪಾಯಿ ಲಾಭ ಇಲ್ಲ ಆಮೇಲೆ ಅವ್ರು ತಮ್ಮ ಕೊಡೋದಕ್ಕೆ ಏನಿದೆ ಕಾನೂನು ಅದಕ್ಷರಿಕ್ಯಾಂಡಲ್ ಇಸ್ಕೊಳಂಗಿಲ್ಲ ಅವರು ಇಸ್ಕೋಬಾರದು ಒಂದು ತಂಪು ಕೊಟ್ಟ ತಕ್ಷಣ ಒಂದು ಆಧಾರ್ ಕಾರ್ಡ್ ಕೊಟ್ಟ ತಕ್ಷಣ ಎಲ್ಲ ಎಲ್ಲ ತಗೊಂಡ್ಬಿಡ್ತಾರಲ್ಲ ಇನ್ನೊಂದು ಹೇಳ್ತೀನಿ ಕೇಳಿ ಇನ್ನೊಂದು ಕೇಳಿ ವಿಜಯನಗರದಲ್ಲಿ ಒಂದು ಸ್ಕ್ಯಾಂಡಲ್ ಈಗ ಹೊರಗಡೆ ಬಂದಿದೆ ದಯವಿಟ್ಟು ಇದನ್ನ ಪ್ರತಿಯೊಬ್ಬರು ಕೇಳಿಸ್ಕೋಬೇಕು ಎಲ್ಲರೂ ಕೂಡ ಶೇರ್ ಮಾಡಿ ನೀವು ತಂಬ್ ಇಂಪ್ರೆಷನ್ ಏನು ಕೊಡ್ತೀರಲ್ಲ ರೈತರು ಇರ್ಬೋದು ಕಾರ್ಮಿಕರು ಇರ್ಬೋದು ವಿಶೇಷವಾಗಿ ರೈತರಿಗೆ ಹೇಳ್ತಾ ಇದ್ದೀನಿ ನಾನು ಏನು ಮಾಡ್ತಾರೆ ನೀವು ತಂಬ್ ಇಂಪ್ರೆಷನ್ ಕೊಟ್ಟ ಮೇಲೆ ನೋಡಿ ಸರ್ ಕೇಂದ್ರ ಸರ್ಕಾರದಿಂದ ಕೃಷಿ ಉಪಕರಣಕ್ಕಾಗಿ ಸಬ್ಸಿಡಿ ಅಮೌಂಟ್ ಬರ್ತದೆ ಟ್ರ್ಯಾಕ್ಟರು ಸಣ್ಣ ಟ್ರ್ಯಾಕ್ಟರು ಟ್ರಾಲಿ ಇರ್ಬೋದು ಆಮೇಲೆ ಕಳೆ ಹೊಡೆಯುವ ಮಷಿನ್ನು ಹೊಟ್ಟು ವ್ಯವಸಾಯಕ್ಕೆ ಬೇಕಾದಂಥ ಉಪಕರಣಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಬರ್ತದೆ ನೀವು ಕೊಟ್ಟಂತ ಥಂಬ್ ಇಂಪ್ರೆಷನ್ ಇಂದ ಅವರು ಏನ್ ಮಾಡ್ತಾ ಇದಾರೆ ಎಲ್ಲವನ್ನೂ ಕೂಡ ಈ ನಕಲಿ ದೇವಮಾನವನ ಸಂಘದವರೇ ಆ ಟ್ರಸ್ಟ್ ಕ್ಲೇಮ್ ಮಾಡಿಕೊಂಡು ಟ್ರ್ಯಾಕ್ಟರ್ಗಳನ್ನು ತಗೊಂಡು ಆ ಟ್ರಾಕ್ಟರ್ ಗಳನ್ನ ವಿಜಯನಗರದಲ್ಲಿ ಬಾಡಿಗೆ ಬಿಟ್ಟಿದ್ದಾರೆ ವಿಜಯನಗರದಲ್ಲಿ ಇದ್ದಿದ್ದು ದಾಖಲೆಗಳು ಎಲ್ಲ ತೆಗೆದಿದ್ದಾರೆ ಬರ್ತಾ ಇರುವಂತಹ ಎಲ್ಲಾ ಸವಲತ್ತುಗಳನ್ನ ಅವರು ತಗೊಂಡು ನೋಡಿ ಪೂಜ್ಯರು ನಮ್ಮ ಪೂಜ್ಯರು ರೈತರಿಗೆ ಎಷ್ಟು ಮಾಡ್ತಾ ಇದ್ದಾರೆ ಅದರಲ್ಲಿ ಇವರದು ಒಂದೇ ಒಂದು ರೂಪಾಯಿ ಇರುವುದಿಲ್ಲ ಜನರಿಗೆ ತಲುಪ ಸರ್ಕಾರದಿಂದ ಬರಬೇಕಾದಂತಹ ದುಡ್ಡನ್ನ ಇವರು ತಮ್ ಇಂಪ್ರೆಷನ್ ತಗೊಂಡಿದಾರಲ್ಲ ಆ ಬಯೋಮೆಟ್ರಿಕ್ ಇವರು ಬರಬೇಕಾದ ಆ ಬಯೋಮೆಟ್ರಿಯನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ಅದಕ್ಕೆ ಬಡ್ಡಿ ಇವ್ರು ಕಟ್ತಾ ಇದಾರೆ ಎಂತ ಎಲ್ಲಾ ರೀತಿ ಫ್ರಾಡ್ಗಳನ್ನು ಮಾಡ್ತಾ ಇದ್ದಾರೆ ಇನ್ನೊಂದು ನೀವು ಕೇಳಿರ್ಬೋದು ನಿಮ್ಗೆ ಗಮನಕ್ಕೆ ಬಂದಿರ್ತದೆ ಸರ್ ನಾವು ತಗೊಂಡಿರೋದೇ ಇಷ್ಟು ಇಷ್ಟು ಯಾಕೆ ನಾವು ಕಟ್ತಾ ಇದೀವಿ ಚಿಕ್ಕಾಪಡೆ ಯಾಕೆ ಅಂತ ಹೇಳಿದ್ರೆ ಒಂದು ಸಂಘದಿಂದ ಇವರು ತೋರಿಸೋದು ಬ್ಯಾಂಕಿಗೆ ಏನಂತ ಹೇಳಿದ್ರೆ ಒಂದು ಸಂಘದ ಹೆಸರು ತೋರಿಸಿ ಒಂದು ಇಪ್ಪತ್ತು ಲಕ್ಷ ತೆಗೆದಿರ್ತಾರೆ ಹೌದು ಆ ಇಪ್ಪತ್ತು ಲಕ್ಷದಲ್ಲಿ ಹತ್ತು ಲಕ್ಷ ಇವರೇ ಹೊಡ್ಕೊಂಡ್ ಬಿಟ್ಟಿರ್ತಾರೆ ಹ್ಮ್ ಇವ್ರಿಗೆ ಹಿಣಿಗೆ ನೋಡಕ್ ಹೋಗಲ್ಲ ಯಾಕಂದ್ರೆ ಇಲ್ಲ ಪವರ್ ದಿನಾನೇ ಲೆಟರ್ ಆಫ್ ಇವ್ರಿಗೆ ಅಧಿಕಾರ ಹೌದು ಇಪ್ಪತ್ತು ಲಕ್ಷದಲ್ಲಿ ಹತ್ತು ಲಕ್ಷ ರೂಪಾಯಿ ಇವ್ರಿಗೆ ಹೊಡ್ಕೊಂಡ್ ಬಿಟ್ರು ಹೌದಾ ಬಂದಂತದು ನಿಮ್ಮ ಸಂಘಕ್ಕೆ ಬಂದ ಸಂಘದಲ್ಲಿ ಹತ್ತು ಲಕ್ಷ ಟ್ರಸ್ಟ್ ನವರು ನುಂಗಿನಿರ್ ಕೊಡ್ರಾಕ್ಬಿಟ್ರು ಈಗ ಜನಗಳು ಎಷ್ಟಕ್ ದುಡ್ಡು ಕಟ್ಟಬೇಕು ಹೇಳಿ ಇಪ್ಪತ್ತು ಲಕ್ಷಕೇನೆ ಬಡ್ಡಿ ಕಟ್ಟಬೇಕು ಇಪ್ಪತ್ ಲಕ್ಷನೇ ಕಟ್ಟಬೇಕು ಕಟ್ಬೇಕು ಹಿಂಗಾಗಿ ಹೊರೆಯನ್ನಿಸ್ತಾ ಇದೆ ಈ ತರವು ಸುಮಾರು ಆಗಿದೆ ಈ ತರ ಅನೇಕ ಜನ ಇವರು ಎಸ್ ಕೆ ಡಿ ಆರ್ ಡಿ ಪಿ ಯೋಜನಾಧಿಕಾರಿಗಳು ಪದಾಧಿಕಾರಿಗಳು ದುಡ್ಡು ಹೊಡ್ಕೊಂಡಂತ ಹೋದಂತ ಎಲ್ಲಿ ನಮ್ಮ ಕಲಬುರಗಿಯಲ್ಲಿ ಆಗಿದೆ ಬಿಜಾಪುರದಲ್ಲಿ ಆಗಿದೆ ಒಂದೇ ಒಂದು ಈ ವಲಯದಲ್ಲಿ ಎಂಟು ಕೋಟಿ ರೂಪಾಯಿ ದುಡ್ಡು ಹೊಡ್ಕೊಂಡು ಹೋಗಿದ್ದಾನೆ ಒಬ್ಬ ಎಂಟು ಕೋಟಿ ರೂಪಾಯಿ ಹೊಡ್ಕೊಂಡು ಹೋಗಿದ್ದಾನೆ ಕಂಪ್ಲೇಂಟ್ ಆಗಿಲ್ಲ ಏನಿಲ್ಲ ಇಟ್ಕೊಂಡು ಬಿಟ್ಟಿದ್ದಾನೆ ಏನೂ ಇಲ್ಲ ಎಂಟು ಕೋಟಿ ರೂಪಾಯಿ ಎತ್ತಿದ್ದಾರೆ ಅದ್ರ ಬಡ್ಡಿ ಇವತ್ತಿಗೂ ಕೂಡ ಜನಗಳು ಕಟ್ತಾ ಇದ್ದಾರೆ ಆಕ್ಚುಲಿ ಇದರಲ್ಲಿ ಅನೇಕ ಯೋಜನಾಧಿಗಳು ಸೇವಾ ಪ್ರತಿನಿಧಿಗಳು ಏನೋ ಅನ್ನೋದರಲ್ಲ ಸೂಪರ್ವೈಸರು ಸ್ಕ್ಯಾಂಡಲ್ ಏನು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ಕೊಟ್ಟಿಲ್ಲ ಎರಡು ಒಂದ್ ಎರಡು ಎರಡು ಎಳ್ಳೆ ನಾಲ್ಕು ವಾಪಸ್ ಅಂತ ಹೇಳ್ತಾರೆ ಅಷ್ಟು ಬಿಟ್ಟು ನೀವು ಅದು ಬಿಟ್ಟು ಬೇರೆ ನಾಲ್ಕಲೆ ಎಷ್ಟು ಅಂತ ಕೇಳಿದ್ರೆ ಅವ್ರು ಬರುದಿಲ್ಲ ಡಿಸೆಂಬರ್ ಟ್ವೆಂಟಿ ಅಲ್ಲಿಟ್ಟು ಕೊಡ್ತಾರೆ ಮುಂಚೆ ಆ ದುಡ್ಡು ಏನಾಯ್ತು ಅದೇ ಕೇಳುದು ಈಗ ಇವರು ಬಿ ಸಿ ಟ್ರಸ್ಟ್ ನಲ್ಲಿ ಏನ್ ಹೇಳ್ತಾ ಇದ್ದಾರೆ ಬಿ ಸಿ ಟ್ರಸ್ಟ್ ಒಡಂಬ ಆಗಿದ್ದು ಇಪ್ಪತ್ತೆಂಟು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತ ಹೇಳ್ತಾರೆ ಈ ರಾಜ್ಯದ ಕನಿಷ್ಠ ಐವತ್ತು ಲಕ್ಷ ಸಂಘ ಜನಗಳು ಬಿಫೋರ್ ಟೂ ತೌಸಂಡ್ ಟ್ವೆಂಟಿ ತ್ರೀನೇ ಕಟ್ಟಿದಾರಲ್ಲಪ್ಪ ಮತ್ತೆ ಅದನ್ನ ಅದನ್ನ ಯಾವ ರೂಲ್ ಇದೆ ಅಕೌಂಟ್ ಯಾವ ರೂಪದಲ್ಲಿ ವ್ಯವಹಾರ ಮಾಡಿದ್ರಿ ಯಾವ ಲೆಟರ್ ಮೇಲೆ ಮಾಡಿದ್ರಿ ಯಾವ ಲೆಟರ್ ಮೇಲೆ ಮಾಡಿದ್ರಿ ಸ್ಕ್ಯಾಂಡಲ್ ಅಲ್ವಾ ಇದು ಓಲಿ ಇದಾದ್ಮೇಲೆ ಕೂಡ ಇದು ಸ್ಕ್ಯಾಂಡಲ್ ಎಸ್ ವೀಕ್ಷಕರು ಇದು ಗಿರೀಶ್ ಮಠಣ್ಣನವರು ಮಾತನಾಡುತ್ತಾ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ ಅಂತ ಅನ್ಕೊಳ್ತೀನಿ ನಿಮ್ಗೂ ಕೂಡ ಒಂದಷ್ಟು ಇನ್ನೇನು ಡೌಟ್ಸೇ ಇಲ್ಲ ದಿನನಿತ್ಯ ನನಗೆ ಪ್ರಶ್ನೆ ಕೇಳೋದು ಇಷ್ಟನೇ ಅಣ್ಣ ಮನೆ ಹತ್ರ ಬಂದಿದ್ದಾರೆ ಏನು ಮಾಡೋದು ಏನಿಲ್ಲ ಪ್ರಶ್ನೆಗಳನ್ನು ಕೇಳಿ ಲೆಕ್ಕಗಳನ್ನು ಕೇಳಿ ಇಲ್ಲ ಕೋರ್ಟ್ ಬನ್ನಿ ಸೌಜನ್ಯ ಫೋಟೋ ಹಾಕೊಂಡು ಬಿಡ್ಲಿ ಸರ್ ಅವರಿಗೆ ಹೌದು ಬೇಕಾದ್ರೆ ನೋಡಿ ಅದು ಟ್ರೈ ಮಾಡಲಿ ಹಾ ನಾ ರೈಟ್ ನ್ಯೂಸ್ ಹೇಳಂತ ಹೇಳಿ ಮಟನ್ ಅವ್ರಿಗೆ ರೆಗ್ಯುಲರ್ ನೋಡ್ತೀನಿ ನೋಡ್ತೀನಿ ಆಮೇಲೆ ನೋಡಿ ನಾನು ಸುಮ್ಮನೆ ಹೇಳ್ಬಾರ್ದು ನಿಮ್ದು ಪ್ರಯತ್ನ ರೈಟ್ ನ್ಯೂಸ್ ಪ್ರಯತ್ನ ಏನಿದೆಯಲ್ಲ ಇದನ್ನ ಕಡಿಮೆ ಅಂದ್ರೆ ಒಂದು ಬರುವಂತ ಒಂದು ಇಪ್ಪತ್ತೈದು ವರ್ಷದವರೆಗೆ ಜನ ನಿಮ್ಮನ್ನು ನೆನೆಸ್ಕೋತಾರೆ ಮತ್ತು ಸೌಜನ್ಯ ಹೋರಾಟದಲ್ಲಿ ಏನು ಯೂಟ್ಯೂಬರ್ ಕ್ರಾಂತಿ ಇದೆಯಲ್ಲ ಯೂಟ್ಯೂಬ್ಗಳ ಕ್ರಾಂತಿ ಇದೆಯಲ್ಲ ಇಡೀ ಜಗತ್ತು ಇದೊಂದು ಇತಿಹಾಸ ಸೃಷ್ಟಿಯಾಗುತ್ತೆ ನಿಮಗೆ ಈಗ ಕಿರಿಕಿರಿ ಅನ್ನಿಸ್ಬೋದು ಹಿಂಸೆ ಅನಿಸ್ಬೋದು ಆದರೆ ಅದು ನಿಮ್ಮಲ್ಲಿ ಅದೊಂದು ಮಾನಸಿಕ ತೃಪ್ತಿ ಇರ್ತದಲ್ಲ ಖಂಡಿತ ಅದನ್ನು ಯಾರು ಬಸ್ಕೊಳಕ್ಕಾಗೋದಿಲ್ಲ ಆಗುದಿಲ್ಲ ತುಂಬ ಜನ ಫೋನ್ ಮಾಡಿದ್ರು ಹೇಗೆ ಅಂದರೆ ಹೇಳಿದಿಲ್ಲ ನಾನು ವಾಪಸ್ ಊರು ಬಂದಿದ್ದೀನಿ ಈ ಜೀವನ ಮಾಡ್ತಾ ಇದ್ದೀನಿ ಏನಿದ್ರೆ ನಿಮಗೆ ಫೋನ್ ಮಾಡ್ತೀನಿ ಅನ್ನೋರು ಆಗಿರ್ಬೋದು ನಾನು ಪ್ರಶ್ನೆ ಮಾಡಿದ್ದೀನಿ ಇವಾಗ ನಿಲ್ಸೀರಿ ಅಂತ ಹೇಳಿದ ನಾನು ಲೆಕ್ಕ ಕೊಡೋವರೆಗೂ ನಿಲ್ಲಿಸ್ಬಿಡಿ ಏನ ಕಟ್ಟಕ್ಕೆ ಹೋಗ್ಬಿಡಿ ಅಂತ ಹೇಳಿ ಜಾತಿ ಮರೀರಿ ಜಾತಿ ಇಂಥ ಜಗಳ ಬಿಡಿ ಹಿಂದೂ ಮುಸ್ಲಿಂ ಬಿಡಿ ಜಾತಿ ಕೆಳ ಜಾತಿ ಆ ಓಣಿ ಈ ಓಣಿ ಬಿಡಿ ಊರು ಒಂದಾಗಿ ನಿಮ್ಮ ತಂಡೆಗೆ ಯಾರು ಬರೋದಿಲ್ಲ